ಪ್ರವಾದಿ ಮೊಹಮ್ಮದ್ ರವರ ಮಹಾನ್ ಚಾರಿತ್ರ್ಯವಂತ ಎಂಬ ಪುಸ್ತಕ ಬಿಡುಗಡೆ ಸಮಾರಂಭ ಸೆಪ್ಟೆಂಬರ್ ಹದಿಮೂರರಿಂದ ಇಪ್ಪತ್ತೆರಡರವರೆಗೆ ಜಮಾತೆ ಇಸ್ಲಾಮಿ ಹಿಂದೂ ಅಭಿಯಾನ. ಕೊನೆಯ ಪ್ರವಾದಿ ಮಹಮ್ಮದ್ ಅವರ ಜೀವನ ಮತ್ತು ಸಂದೇಶಗಳನ್ನು ಜನರಿಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ತುಮಕೂರು ಜಿಲ್ಲೆಯಲ್ಲಿ ಸೆಪ್ಟೆಂಬರ್ ಹದಿಮೂರರಿಂದ ಇಪ್ಪತ್ತೆರಡರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ ಎಂದು ಜಮಾತೆ ಇಸ್ಲಾಮಿ ಹಿಂದ್ನ ರಾಜ್ಯ ಸಹಾಯಕ ಕಾರ್ಯದರ್ಶಿ ರಿಯಾಜ್ ಅಹಮದ್ ರೋಣ ತಿಳಿಸಿದ್ದಾರೆ. ತುಮಕೂರು ನಗರದ ಸಮೃದ್ಧಿ ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಪ್ರವಾದಿ ಮಹಮ್ಮದ್ ಕುರಿತು ಮಹಾನ್ ಚಾರಿತ್ರ್ಯವಂತ ಎಂಬ ಪುಸ್ತಕ ಬಿಡುಗಡೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರವಾದಿ ಮಹಮ್ಮದ್ ಅವರ ಕುರಿತು ಯುವ ಜನರಿಗೆ ಮನವರಿಕೆ ಮಾಡಿಕೊಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಪ್ರವಾದಿಗಳ ಕುರಿತು ಪ್ರಬಂಧ ಸ್ಪರ್ಧೆ ಏರ್ಪಡಿಸಲಾಗಿದೆ. ಇಂದು ಪುಸ್ತಕ ಬಿಡುಗಡೆ ಮಾಡಲಾಗಿದೆ ಎಂದು ಹೇಳಿದರು. ಈ ವೇಳೆ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಸಿದ್ಲಿಂಗಪ್ಪ, ಜಮಾತೆ ಇಸ್ಲಾಂ ಇನ್ನ ರಾಜ್ಯ ಕಾರ್ಯದರ್ಶಿ ಹಮೀದ್ ಉಮರಿ, ಜಿಲ್ಲಾ ಸಂಚಾಲಕ ಅಬ್ದುಲ್ ಜಬ್ಬರ್, ಸ್ಥಾನಿಕ ಅಧ್ಯಕ್ಷರಾದ ಅಸಾದುಲ್ಲಾ ಖಾನ್, ಸ್ಥಳೀಯ ಸದಸ್ಯರಾದ ತಮೀಜುದ್ದೀನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮನುಷ್ಯ ಧರ್ಮ ಜಯಿಸಲಿ, ಮನುಷ್ಯರು ಒಳ್ಳೆಯದಾಗಲಿ, ಅಹಿಂಸೆಯಿಂದ ಎಲ್ಲವನ್ನೂ ಜಯಿಸಬಹುದು ಅಂತಕ್ಕಂಥದ್ದನ್ನ ಪ್ರವಾದಿಗಳು ತಿಳಿಸಿದ್ದಾರೆ. ಬಹುಶಃ ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂಥ ಈ ಪುಸ್ತಕದಿಂದ ಅನೇಕ ಕನ್ನಡಿಗರಿಗೆ ಬೇರೆ ಧರ್ಮದಲ್ಲಿರ್ತಕ್ಕಂಥ ಮಹಾತ್ಮರ, ದಾರ್ಶನಿಕರ ವಿಚಾರಧಾರೆಗಳು ಗೊತ್ತಾಗುತ್ತೆ. ಆ ನಿಟ್ಟಿನಲ್ಲಿ ಶಾಂತಿ ಪ್ರಕಾಶ್ ಅಂತವರು ಈ ಪುಸ್ತಕವನ್ನ ಸಂಗ್ರಹ ಮಾಡಿ ಪ್ರಕಟ ಮಾಡಿದ್ದಾರೆ. ಪ್ರಕಟ ಮಾಡಿಸಿರ್ತಕ್ಕಂಥ ಜಮಾತೆ ಇಸ್ಲಾಮಿಕ್ ಸಂಘಟನೆಯ ಎಲ್ಲ ಕಾರ್ಯಕರ್ತರಿಗೆ, ಪದಾಧಿಕಾರಿಗಳಿಗೆ ಮತ್ತೆ ಈ ಸಮಾಜದಲ್ಲಿರ್ತಕ್ಕಂಥ ತಾವೆಲ್ಲರೂ ಕೂಡ ಇದನ್ನ ಓದೋದ್ರ ಮುಖಾಂತರ ಅನ್ಯ ಧರ್ಮೀಯರಿಗೂ ಕೂಡ ಈ ಪ್ರವಾದಿ ಮಹಮ್ಮದರನ್ನು ಪರಿಚಯ ಮಾಡತಕ್ಕಂಥ ಒಂದು ಸದಾವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅದಕ್ಕೆ ಅತ್ಯಂತ ಸಂತೋಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಕೂಡ ನಿಮ್ಮ ಈ ಒಂದು ಪ್ರಯತ್ನವನ್ನು ಅಭಿನಂದಿಸುತ್ತೆ. ಇನ್ನು ಮುಂದೆ ಕೂಡ ಬೇರೆ ಬೇರೆ ಪುಸ್ತಕಗಳಿದ್ರೆ ಧಾರ್ಮಿಕವಾಗಿರ್ತಕ್ಕಂಥ, ಆಧ್ಯಾತ್ಮಿಕವಾಗಿರ್ತಕ್ಕಂಥ, ಜೊತೆಗೆ ಸಂಗೀತ, ವಾಸ್ತುಶಿಲ್ಪ ಹಾಗೂ ವಿಷಯ ವಿಚಾರವಾಗಿರ್ತಕ್ಕಂಥ ವೈಜ್ಞಾನಿಕ ಲೇಖನಗಳು ಇವುಗಳೇನಾದ್ರೂ ಇದ್ರೆ ಕನ್ನಡೀಕರಣವನ್ನು ಮಾಡಿ ಕನ್ನಡ ಸಾಹಿತ್ಯಕ್ಕೆ ಒಂದಷ್ಟು ಕೊಡುಗೆಯನ್ನು ಕೊಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ಸಂದರ್ಭದಲ್ಲಿ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಪ್ರೊಫೆಸರ್ ಕೆ ಎಸ್ ನಿಸಾರ್ ಅಹಮದ್ ರವರು ಕನ್ನಡ ಸಾಹಿತ್ಯಕ್ಕೆ ಕೊಡುಗೆಯನ್ನ ಎಷ್ಟು ಕೊಟ್ಟಿದ್ದಾರೆ ಅಂತಕ್ಕಂಥ ಈ ಸಂದರ್ಭ ಗಮನಿಸ್ತಾ, ಬಾನು ಮುಷ್ತಾಕ್ ಅವರಾಗ್ಬೋದು, ಸಾಹಿರ ಬಾನು ಆಗ್ಬೋದು, ಮತ್ತೆ ಮಮತಾಜ್ ಅಲಿ ಖಾನ್ ಅವರಾಗ್ಬೋದು, ಇದಿನಪ್ಪ ಆಗ್ಬೋದು, ಇವರೆಲ್ಲರೂ ಕೂಡ ಕನ್ನಡ ಸಾಹಿತ್ಯಕ್ಕೆ ಅತ್ಯಂತ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಜಿಲ್ಲೆಯಲ್ಲಿ ಈಚನೂರು ಇಸ್ಮಾಯಿಲ್ ಅನೇಕ ಅತ್ಯುತ್ತಮವಾದಂಥ ಕವಿತೆಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾವೆಲ್ಲ ಗಮನಿಸ್ತೀವಿ. ಕನ್ನಡ ಸಾಹಿತ್ಯಕ್ಕೆ ಅನ್ಯ ಭಾಷಿಕರು ಹೆಚ್ಚು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಗಮನಿಸ್ತೀವಿ. ಬಹುಶಃ ನಮಗೆ ಕನ್ನಡ ಸಾಹಿತ್ಯಕ್ಕೆ ಮೊಟ್ಟ ಮೊದಲು ಧರ್ಮ ಈ ಒಂದು ಕಿಟ್ಟ ಗ್ರಂಥವನ್ನ, ಅದರಲ್ಲೂ ವಿಶೇಷವಾಗಿ ಶಬ್ದಕೋಶವನ್ನು ಕೊಟ್ಟಿದ್ದೆ ಪಾಶ್ಚಿಮಾತ್ಯರು ಇಂಗ್ಲೀಷ್ನವರು. ಕಿಟಲ್ ಅಂತಕ್ಕಂಥ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಶಬ್ದಕೋಶವೇ ಬೇರೆಯವರಿಂದ ಬಂದಿರತಕ್ಕಂಥದ್ದು. ಹಾಗೆ ಅಷ್ಟೇ ಅಲ್ಲದೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರ್ತಕ್ಕಂಥ ಬೇಂದ್ರೆ ಅವರ ಮನೆ ಮಾತು ಮರಾಠಿಯಾಗಿತ್ತು. ಅವರು ಮರಾಠಿಯನ್ನು ಕಲಿತು ಮಾತೃಭಾಷೆ ಆಗಿದ್ರು ಕೂಡ ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಉರ್ದುವಿನಲ್ಲಿರ್ತಕ್ಕಂಥ ಮಾತೃಭಾಷೆ ಕೆ ಎಸ್ ನಿಸಾರ್ ಅಹಮದ್ ಅವರಾದರೂ ಕೂಡ ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಂತಹ ಬೇರೆ ಭಾಷೆಯ ಜನರು ಕನ್ನಡವನ್ನು ಅರ್ಥೈಸಿಕೊಂಡು ಕನ್ನಡಕ್ಕೆ ಒಂದಷ್ಟು ದಾರಿದೀಪವಾಗಿ ಮಾರ್ಗದರ್ಶಕವಾಗಿ ಅನೇಕ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಹತ್ತೊಂಬತ್ತು ಘಟಕಗಳು, ಲೇಖನಗಳು ಕೂಡ ಅತ್ಯುತ್ತಮವಾಗಿ ಮೂಡಿಬಂದಿವೆ. ಈ ಒಂದು ಸಂಗ್ರಹವನ್ನು ಮಾಡಿಕೊಟ್ಟಿರ್ತಕ್ಕಂಥ ಶಾಂತಿ ಪ್ರಕಾಶನದವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತಾ, ಈ ಪುಸ್ತಕಗಳನ್ನು ಹೆಚ್ಚು ಶಾಲಾ ಕಾಲೇಜುಗಳಿಗೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಕೊಟ್ಟು ಓದಿಸಿ ಇದರಲ್ಲಿರ್ತಕ್ಕಂಥ ಅಂಶಗಳನ್ನು ಬೇರೆಯವರ ಮೇಲೆ ಬೆಳಕನ್ನು ಚೆಲ್ಲಿ ಅಂತಕ್ಕಂಥ ಮಾತಿನೊಂದಿಗೆ ನನ್ನ ಮಾತಿಗೆ.
ಇಂದು ತುಮಕೂರಿನಲ್ಲಿ ಇದು ಪುಸ್ತಕ ಬಿಡುಗಡೆ ಸಮಾರಂಭ ನಡೆಯಿತು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲೇಖನ ಸಂಕಲನ ಈ ಪುಸ್ತಕ ಇಂದು ಬಿಡುಗಡೆಗೊಂಡಿತ್ತು ಮತ್ತು ಇದು ಪತ್ರಿಕಾಗೋಷ್ಠಿ ಕೂಡ ಇಲ್ಲಿ ನಡೆಯಿತು. ಮತ್ತು ವಿಶೇಷವಾಗಿ ವೈಯಕ್ತಿಕ ಭೇಟಿ ಕಾರ್ಯಕ್ರಮ ನಾವು ತುಮಕೂರಿನಲ್ಲಿ ಮಾಡ್ತಾ ಇದ್ದೇವೆ. ಜನರನ್ನು ತಲುಪಿ ಅವರಿಗೆ ಪ್ರವಾದಿಯವರ ಕುರಿತು ನಾವು ಪ್ರಕಟಿ ಪ್ರಕಟಿಸಿದಂತಹ ಪುಸ್ತಕಗಳನ್ನು ನೀಡುವುದರ ಮೂಲಕ ಅವರ ಸಂದೇಶವನ್ನು ಅವರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದೆ ಜಮಾತ್ ಇಸ್ಲಾಮಿ ತುಮಕೂರು. ವಿಶೇಷವಾಗಿ ನಾವು ನಂಬುವಂತದ್ದು ಧಾರ್ಮಿಕ ಚಿಂತನೆಗಳು, ಧಾರ್ಮಿಕ ವ್ಯಕ್ತಿಗಳು ಎಲ್ಲರ ಆಸ್ತಿಯವರು, ಅವರ ಸಂದೇಶಗಳು ಎಲ್ಲರಿಗೂ ತಲುಪುವಂತ ಕೆಲಸ ನಡೆಯಬೇಕು. ಹಿಂದೂ ಧರ್ಮದ ಕುರಿತು ಜನರಿಗೆ ಸ್ಪಷ್ಟವಾದಂತಹ ತಿಳುವಳಿಕೆಗಳನ್ನು ತಿಳಿಸುವಂತ ಕೆಲಸ ಹಿಂದೂ ಬಾಂಧವರಿಂದ ನಡೆಯಬೇಕು. ಇಸ್ಲಾಂ ಧರ್ಮದ ಕುರಿತು, ಇಸ್ಲಾಂ ಧಾರ್ಮಿಕ ಚಿಂತನೆಯ ಕುರಿತು ಇಡೀ ಮುಸ್ಲಿಂ ಸಮುದಾಯ ಎಲ್ಲರಿಗೂ ತಿಳಿಸುವಂತ ಕೆಲಸ ಮಾಡಬೇಕು. ಅದೇ ರೀತಿ ಎಲ್ಲ ಧಾರ್ಮಿಕ ಧಾರ್ಮಿಕ ನಾಯಕರು ತಮ್ಮ ತಮ್ಮ ಧರ್ಮಗಳ ಕುರಿತು ಸಮಾಜಕ್ಕೆ ಹೇಳುವುದಾದರೆ ಸಮಾಜದಲ್ಲಿ ಗೊಂದಲ ಗೊಂದಲಗಳಾಗಲಿ ಅಥವಾ ಮೂಢ ಇದು ಶಾಂತಿ ಭಂಗವಾಗುವಂತ ಕೆಲಸಗಳಾಗಲಿ ಅದು ನಡೀಲಿಕ್ಕೆ ಸಾಧ್ಯವಾಗುವುದಿಲ್ಲ.
ಶಾಂತಿ ಭಂಗ.
ಅಂದ್ರೆ ಸಮಾಜದಲ್ಲಿ ಶಾಂತಿ ನೆಲೆ ನೆಲೆ ನೆಲೆಗೊಳ್ಳ
ಅನ್ ಅನ್ಇಂಟರ್ಪ್ರಿಟೇಷನ್ನ ಕಡಿಮೆ ಮಾಡ್ಬೋದು. ಅನ್ಇಂಟರ್ಪ್ರಿಟೇಷನ್ನ ಕಡಿಮೆ ಮಾಡ್ಬೋದು.
ಹಾ ಹಾ ಸಮಾಜದಲ್ಲಿ ಶಾಂತಿ ನೆಲೆಗೊಳ್ಳಬೇಕಾದ್ರೆ ಧರ್ಮದ ಕುರಿತು ನಾವು ಮಾತನಾಡಬೇಕು. ಇಂದು ನಾವು ಅನೇಕ ವಿಷಯಗಳ ಕುರಿತು ಮಾತನಾಡ್ತೇವೆ ಸರ್. ರಾಜಕೀಯ ಆಗು ಹೋಗುಗಳ ಕುರಿತು ಮಾತನಾಡ್ತೇವೆ, ಕ್ರೀಡೆಯ ಕುರಿತು ಮಾತನಾಡ್ತೇವೆ, I P L ಕುರಿತು ಯುವಕರು ಚರ್ಚಿಸ್ತಾರೆ. ಆದ್ರೆ ಮಾತನಾಡದಂತ ಒಂದು ಕ್ಷೇತ್ರವಿದ್ದರೆ ಅದು ಧರ್ಮ. ಧರ್ಮ ದೇವರ ಕುರಿತು ನಾವು ಮಾತನಾಡುವುದಿಲ್ಲ, ಅದು ಮಾತನಾಡಬೇಕು ಅಂತ ನಾವು ಬಯಸ್ತೇವೆ. ಅದಕ್ಕಾಗಿ ಇಂಥ ಕಾರ್ಯಕ್ರಮಗಳನ್ನು, ಅಭಿಯಾನಗಳನ್ನು ಜಮಾತ್ ಇಸ್ಲಾಮಿ ಅಂತ ಆಯೋಜಿಸ್ತಾ ಇದೆ.
ಯಾರ್ಯಾರು ಇದ್ರಿ?
ಈಗ ಸಾಧ್ಯವಾಗುವುದಿಲ್ಲ ಅಂತ ಪ್ರವಾದಿಯವರು ಆ ಕಾಲದಲ್ಲಿ ಒಬ್ರು ಬಂದು ಕೇಳ್ತಾರೆ, ಪ್ರವಾದಿಯವರೇ, ಒಬ್ಬ ಮಹಿಳೆ ಇದ್ದಾಳೆ, ಅವಳು ಸಾಕಷ್ಟು ಆರಾಧನೆಗಳನ್ನು ಮಾಡ್ತಾಳೆ, ಐಚ್ಛಿಕ ಆರಾಧನೆಗಳನ್ನು ಸಲ್ಲಿಸುತ್ತಾಳೆ, ಆದ್ರೆ ಆಕೆಯ ಕಿರುಕುಳದಿಂದ ಅವರ ನೆರೆಯವರು ನರಳುತ್ತಾ ಇದ್ದಾರೆ ಅಂತ. ಆಗ ಪ್ರವಾದಿಯವರು ಕ್ಷಣ ಮಾತ್ರ ತಡ ಮಾಡದೆ ಹೇಳಿದಂತ ಮಾತು, ಆಕೆ ನರಕವಾಸಿಯಾಗಿದ್ದಾಳೆ ಅಂತ. ಅಂದ್ರೆ ನಿಮ್ಮ ನಾಲಿಗೆಯಿಂದ, ನಿಮ್ಮ ಕೈಗಳಿಂದ, ನಿಮ್ಮ ವರ್ತನೆಯಿಂದ ಯಾರಿಗೂ ಕೂಡ ತೊಂದರೆ ಆಗದಂತೆ ನೀವು ಬದುಕಬೇಕು ಅಂತ ಪ್ರವಾದಿಯವರು ಕಲಿಸಿಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಪ್ರವಾದಿಯವರು ಹೇಳ್ತಾರೆ, ಯಾರು ಭೂಮಿಯವರ ಮೇಲೆ ಕರುಣೆ ತೋರುವುದಿಲ್ಲವೋ ಆಕಾಶದವನು ಅವನ ಮೇಲೆ ಕರುಣೆ ತೋರುವುದಿಲ್ಲ.
ನೀವು ಭೂಮಿಯವರ ಮೇಲೆ ಕರುಣೆ ತೋರಿರಿ, ಆಕಾಶದವನು ದೇವನು ನಿಮ್ಮ ಮೇಲೆ ಕರುಣೆ ತೋರುತ್ತಾನೆ ಅಂತ ಪ್ರವಾದಿಯವರು ಹೇಳ್ತಾರೆ. ಮತ್ತು ಕರುಣೆ ಅದು ಕ್ಷೇತ್ರ, ಅದು ಕೇವಲ ನನ್ನ ಧರ್ಮದವರನ್ನು ಮಾತ್ರ ನಾನು ಕರುಣೆ ತೋರುವುದು ಅಲ್ಲ, ಎಲ್ಲರನ್ನು ನೀವು ಕರುಣೆ ತೋರಬೇಕು. ಒಂದು ಕಡೆ ಹೇಳ್ತಾರೆ ಪ್ರವಾದಿಯವರು, ನೆರೆಯವನು ಹಸಿದಿರುವಾಗ ಹೊಟ್ಟೆ ತುಂಬ ಉಂಡು ಮಲಗುವವನು ನನ್ನ ಅನುಯಾಯಿ ಅಲ್ಲ ಅಂತ. ಅಂದರೆ ನೆರೆಯವನು ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತನಾಗಿರ್ಬೋದು, ಯಾರೇ ಆಗಿರ್ಬೋದು, ಮನುಷ್ಯನೆಂಬ ನೆಲೆಯಲ್ಲಿ ಯಾರು ಅತಿ ಹೆಚ್ಚು ಹಸಿದಿದ್ದಾನೋ ಅವನು ಹಸಿದು ಮಲಗುತ್ತಾ, ಅವನು ಹಸಿದಿದ್ದಾನೆ ಮತ್ತು ನೀನು ಹೊಟ್ಟೆ ತುಂಬುಂಡು ಮಲಗುತ್ತೀ ಅಂತ ಹೇಳಿದರೆ ನನ್ನ ಅನ್ಯಾಯ ಆಗಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಸಮಾಜದಲ್ಲಿ ಪ್ರವಾದಿಯವರು ಸಾರಿದಂತಹ ಒಂದು ಬಹಳ ಉದಾತ್ತ ಸಂದೇಶ ನನಗೆ ಬಹಳ ಇಷ್ಟವಾಗುವಂತಹದ್ದು, ನೀವು ಪರಸ್ಪರ ಪರಸ್ಪರರು ಒಬ್ಬರು ಇನ್ನೊಬ್ಬರು ಕ್ಷಮಿಸುವವರಾಗಬೇಕು ಅಂತ. ನಾವು ಹೆಚ್ಚು ನಿಕಟರಾಗಿರೋದು ನಮ್ಮ ಕುಟುಂಬ ಕುಟುಂಬಸ್ಥರೊಂದಿಗೆ, ಮಹಿಳೆಯರೊಟ್ಟಿಗೆ. ಅಂದರೆ ನಿಮ್ಮ ಪತ್ನಿಗೆ ನೀವು ಕ್ಷಮಿಸುವವರಾಗಬೇಕು. ವಾಶಿರುಹುನ್ನ ಬಿಲ್ ಮಾರೂಫ್ ಅಂತ ಹೇಳಲಾಯಿತು ಕುರಾನಿನಲ್ಲಿ, ನಿಮ್ಮ ಪತ್ನಿಯವರೊಟ್ಟಿಗೆ ಅತ್ಯುತ್ತಮವಾಗಿ ನೀವು ವರ್ತಿಸಬೇಕು ಅಂತ. ಒಮ್ಮೆ ಒಬ್ಬ ಪ್ರವಾ ಸಂಗಾತಿಗಳು ಬಂದು ಪ್ರವಾದಿಯವರು ಕೇಳ್ತಾರೆ, ನಮಗೆ ಉಪದೇಶ ಮಾಡಿ ಪ್ರವಾದಿಯವರೇ ಅಂತ. ಆಗ ಪ್ರವಾದಿಯವರು ಹೇಳಿದಂತ ಮನ ಮುಟ್ಟುವ ಮಾತು, ಹುಜಿಲ್ ಆಫ್, ನೀನು ಜನರಿಗೆ ಕ್ಷಮಿಸಬೇಕು. ಪ್ರವಾದಿಯವರು ಹೇಳಿದಂತಹದ್ದು. ಮತ್ತು ಜನರಿಗೆ ನೀವು ಕ್ಷಮಿಸಬೇಕು.
ಈದ್ ಮಿಲಾದ್ ಹಬ್ಬ ಬರ್ತಾ ಇದೆ ಈಗ ಸೆಪ್ಟೆಂಬರ್ ಹದಿನಾಲ್ಕಕ್ಕೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಹಾ, ಅದು ಸೆಲೆಬ್ರೇಷನ್ ಮಾಡುವಂತಹದ್ದು ಇಸ್ಲಾಂನಲ್ಲಿ ಅದು ಕಲ್ಪನೆ ಇಲ್ಲ. ಬದಲಾಗಿ ಆ ಒಂದು ನೆಪವನ್ನು ನಾವು ಮುಂದಿಟ್ಟುಕೊಂಡು ಪ್ರವಾದಿಯವರು ಜನಿಸಿದಂಥ ದಿನ, ಆ ದಿನ ವಿಶೇಷವಾಗಿ ಪ್ರವಾದಿಯವರ ಸಂದೇಶ ವ್ಯಾಪಕವಾಗಿ ಕನ್ನಡ ನಾಡಿನ ಜನತೆಗೆ ತಲುಪಬೇಕು ಎಂಬ ಉದ್ದೇಶದಿಂದಾಗಿ ದೊಡ್ಡ ದೊಡ್ಡ ಸಮಾರಂಭಗಳನ್ನು, ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸ್ತೇವೆ. ಆ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ಪ್ರವಾದಿಯವರ ವ್ಯಕ್ತಿತ್ವ, ಪ್ರವಾದಿಯವರ ಜೀವನ, ಅವರ ಬದುಕು ಕನ್ನಡ ನಾಡಿನ ಜನತೆಗೆ ತಲುಪಿಸುವಂತ ಒಂದು ಬಹಳ ದೊಡ್ಡ ಮಟ್ಟದ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆ ಕೆಲಸ ನಡೀತದೆ. ವಿಶೇಷವಾಗಿ ಆ ಸಂದರ್ಭದಲ್ಲಿ ಪ್ರವಾದಿಯವರು, ಇನ್ನೊಂದು ವಿಷಯ ನಾನು ಹೇಳಲಿಕ್ಕೆ ಬಯಸುವಂತಹದ್ದು, ಪ್ರವಾದಿಯವರು ಪ್ರವಾದಿಯವರಿಗೆ ಭಕ್ತರಿಲ್ಲ, ಯಾರೂ ಅವರನ್ನು ಪೂಜಿಸುವುದಿಲ್ಲ ಮತ್ತು ಪ್ರವಾದಿಯವರು ಯಾರದ್ದೇ ದೇವರಲ್ಲ. ಬದಲಾಗಿ ಪ್ರವಾದಿಯವರು ಹೇಳುವಂತಹದ್ದು ನಿಮ್ಮ ದೇವನು ಏಕಮಾತ್ರ ದೇವನು ಅಂತ. ಮತ್ತೆ ಕೆಲವರು ಭಾವಿಸ್ತಾರೆ ಹಿಂದೂಗಳ ದೇವರು ಬೇರೆ, ಮುಸ್ಲಿಮರ ದೇವರು ಬೇರೆ, ಕ್ರೈಸ್ತರ ದೇವರು ಬೇರೆ ಅಂತ. ಈ ಇಡೀ ಜಗತ್ತಿಗೆ ಒಬ್ಬ ದೇವನಾಗಿ ಒಬ್ಬನೇ ಮಾತ್ರ ದೇವನು ಅಂತ ಪ್ರವಾದಿಯವರು ಹೇಳಿಕೊಟ್ಟಂತಹ ವಿಷಯ. ಪ್ರವಾದಿಯವರ ಮೇಲೆ ಪವಿತ್ರ ಕುರಾನ್ ಅವತೀರ್ಣಗೊಂಡಿತ್ತು. ಇನ್ನೊಂದು ಸಾಮಾನ್ಯವಾದಂತಹ ತಪ್ಪು ಗ್ರಹಿಕೆ ನಮ್ಮ ನಮ್ಮಲ್ಲಿರುವಂತಹದ್ದು, ಆ ಪ್ರವಾದಿಯವರು ಏನ ಏನ ಪವಿತ್ರ ಕುರಾನ್ ಪ್ರವಾದಿಯವರು ಬರೆದಂತಹ ಗ್ರಂಥ ಅಂತ ಒಂದು ಸಾಮಾನ್ಯವಾದಂತಹ ತಪ್ಪು ಗ್ರಹಿಕೆ ನಮ್ಮಲ್ಲಿದೆ. ಬದಲಾಗಿ ಯಾವ ದೇವನು ನಮ್ಮನ್ನು ಸೃಷ್ಟಿಸಿ ಪರಿಪಾಲಿ, ಮನುಷ್ಯನು ಹೇಗೆ ಬದುಕಬೇಕು, ಹೇಗೆ ಜೀವನ ಕಟ್ಟಿಕೊಂಡು ಬಾಳಬೇಕು ಎಂಬ ಸಂದೇಶವನ್ನು ಹೊತ್ತುಕೊಂಡು ಅವತೀರ್ಣಗೊಂಡಂತಹ ಕುರಾನ್ ಅದು ದೇವನ ಕಡೆಯಿಂದ ಬಂದಂತಹ ಅಂತಿಮ ದೈವಿಕ ವಾಣಿಯಾಗಿದೆ. ಮತ್ತು ಅದು ಪ್ರವಾದಿಯವರ ಮೇಲೆ ಅವತೀರ್ಣಗೊಳ್ಳುತ್ತದೆ. ಪ್ರವಾದಿಯವರು ಅದನ್ನು ಬರೆದಿಲ್ಲ, ಬದಲಾಗಿ ಪ್ರವಾದಿಯವರ ಮೇಲೆ ಆ ದೇವ ಗ್ರಂಥ ಅವತೀರ್ಣಗೊಳ್ತದೆ ಮತ್ತು ಯಥಾವತ್ತಾಗಿ ಅವರು ಆ ಸಂದೇಶವನ್ನು ಜನರ ಮುಂದೆ ಸಾರ್ತಾರೆ. ಪ್ರವಾದಿಯವರು ದೇವನ ಕುರಿತು ಬಹಳ ಸ್ಪಷ್ಟತೆ ಸ್ಪಷ್ಟವಾದಂತಹ ಒಂದು ಕಲ್ಪನೆಯನ್ನು ಕೊಟ್ಟರು. ದೇವರು ಯಾರು ಅಂತ ಹೇಳಿ, ದೇವರು ಯಾರು ಅಂತ ಹೇಳಿ, ಯಾರು ನನ್ನನ್ನು ಸೃಷ್ಟಿಸಿ ಪರಿಪಾಲಿಸುತ್ತಾನೋ ಅವನು ದೇವನು ಅಂತ. ಮತ್ತು ಪ್ರವಾದಿಯವರ ಬಹಳ ದೊಡ್ಡ ಉಪಕಾರ ಯಾವುದು ಅಂತ ಹೇಳಿದರೆ, ಇನ್ನೊಂದು ಪಾಪ ಪ್ರಜ್ಞೆಯಿಂದ ಮನುಷ್ಯನನ್ನು ಮುಕ್ತಗೊಳಿಸಿದರು. ಸಾಮಾನ್ಯವಾಗಿ ನಮ್ಮಲ್ಲಿ ಕೆಲವರು ಹೇಳ್ತಾರೆ, ಮನುಷ್ಯ ಹುಟ್ಟಿನಿಂದ ಪಾಪಿ ಅಂತ, ನೀನು ಪಾಪಿ ನೀನು ಪಾಪಿ ಅಂತ. ಅವನು ಕೇಳ್ಬೋದು, ಯಾಕಪ್ಪ ನಾನು ಪಾಪಿ, ನಾನೇನು ಪಾಪ ಮಾಡಿದ್ದೇನೆ ಅಂತ. ನೀನು ಪಾಪ ಮಾಡಿದ ಮಾಡಿದಿದ್ದರೂ ಹಿಂದಿನ ಜನ್ಮದಲ್ಲಿ ನಿನ್ನ ತಂದೆ ಮಾಡಿರ್ಬೋದು, ಅದರ ಶಿಕ್ಷೆ ನೀನು ಅನುಭವಿಸುತ್ತೀಯ ಅಂತ. ಆದ್ರೆ ಪ್ರವಾದಿಯವರು ಈ ಪಾಪ ಪ್ರಜ್ಞೆಯಿಂದ ಮನುಷ್ಯನನ್ನು ಮುಕ್ತಗೊಳಿಸಿದರು. ಹುಟ್ಟಿನಿಂದ ಯಾರು ಪಾಪಿಯೂ ಅಲ್ಲ ಮತ್ತು ಹುಟ್ಟಿನಿಂದ ಯಾರು ಸಂತನೂ ಅಲ್ಲ. ಬದಲಾಗಿ ಅವನ ಕರ್ಮಗಳು ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡ್ತದೆ. ಬದಲಾಗಿ ಅವನ ಒಳ್ಳೆಯ ವಿಚಾರಗಳು, ಅವನ ಒಂದು ನಡವಳಿಕೆಗಳು ಅವನನ್ನು ಉತ್ತಮ ವ್ಯಕ್ತಿಯನ್ನಾಗಿ ಮಾಡ್ತದೆ. ಮತ್ತು ಈ ಜೀವನದ ಉದ್ದೇಶ ಪ್ರವಾದಿಯವರು ಕಲಿಸಿಕೊಟ್ಟರು, ಜೀವನ ಪರೀಕ್ಷೆ ಆಗಿದೆ ಅಂತ. ಪ್ರವಾದಿಯವರ ಜೀವನ ಮತ್ತು ಸಂದೇಶ ಆ ಕುರಿತು ವಿಶೇಷವಾಗಿ ಒಂದು ಪ್ರಬಂಧ ಸ್ಪರ್ಧೆಯನ್ನು ಇಲ್ಲಿ ಆಯೋಜಿಸ್ತಾ ಇದ್ದೇವೆ. ಆ ಪ್ರಬಂಧ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿ ಯುವಕರು ಭಾಗವಹಿಸ್ತಾ ಇದ್ದಾರೆ. ಆ ಪ್ರವಾದಿಯವರ ಕುರಿತು ಇರುವಂತಹ ಪುಸ್ತಕಗಳನ್ನು ಓದಿ ಅವರ ಜೀವನ ಮತ್ತು ಸಂದೇಶದ ಕುರಿತು ಪ್ರಬಂಧವನ್ನು ಬರೀಲಿಕ್ಕಿದ್ದಾರೆ. ಮತ್ತು